ಆತ ವಿಶ್ವದ ದೊಡ್ಡಣ್ಣ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಅವರಿಗಿರೋ ಸೆಕ್ಯುರಿಟಿ ಜಗತ್ತಿನಲ್ಲಿ ಯಾರಿಗೂ ಇರೋದಿಲ್ಲ. ಅಂಥದ್ರಲ್ಲಿ ಶ್ವೇತಭವನ ಡೊನಾಲ್ಡ್ ಟ್ರಂಪ್ಗೆ ಸೇಫ್ ಅಲ್ವಂತೆ. ಹೀಗಂತ ಅಮೆರಿಕದ ಮಾಜಿ ಸೀಕ್ರೆಟ್ ಸರ್ವಿಸ್ ಏಜೆಂಟ್ ಒಬ್ರು ವಾರ್ನ್ ಮಾಡಿದ್ದಾರೆ.
ಶ್ವೇತಭವನದಲ್ಲಿ ಡೊನಾಲ್ಡ್ ಟ್ರಂಪ್ ಸೇಫ್ ಅಲ್ಲ. ಸೀಕ್ರೆಟ್ ಸರ್ವಿಸ್ ದಳಕ್ಕೂ ಟ್ರಂಪ್ ರಕ್ಷಣೆ ಸಾಧ್ಯವಿಲ್ಲ. ಹೌದು, ಇಂಥ ಒಂದು ಎಚ್ಚರಿಕೆ ನೀಡಿದ್ದಾರೆ ಅಮೆರಿಕದ ಮಾಜಿ Secret Service agent Dan Bongino. America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವೈಟ್ ಹೌಸ್ನೊಳಗೆ ಸುರಕ್ಷಿತರಲ್ಲ. ಒಂದೊಮ್ಮೆ ಭಯೋತ್ಪಾದಕ ದಾಳಿ ನಡೆದಲ್ಲಿ ಸೀಕ್ರೆಟ್ ಸರ್ವಿಸ್ ಸ್ಕ್ವಾಡ್ಗೂ ಕೂಡ ಟ್ರಂಪ್ರನ್ನ ರಕ್ಷಿಸಲು ಸಾಧ್ಯವಾಗದು ಅಂತ ಡ್ಯಾನ್ ಬ್ಯಾಂಗಿನೋ ವಾರ್ನ್ ಮಾಡಿದ್ದಾರೆ. ಅಂದ್ಹಾಗೆ ಡ್ಯಾನ್ ಬ್ಯಾಂಗಿನೋ ಈ ರೀತಿ ಹೇಳುವುದಕ್ಕೆ ಕಾರಣ ಇದೆ. ವಾರದ ಹಿಂದಷ್ಟೇ ಜೊನಾಥನ್ ಟಿಟ್ರಾನ್ ಎಂಬಾತ ಅತ್ಯಂತ ಬಿಗಿ ಭದ್ರತೆ ಇರುವ ಶ್ವೇತಭವನ ಆವರಣದ ಗೋಡೆ ಹಾರಿ ಒಳಹೋಗಿದ್ದ. ಸುಮಾರು ಹದಿನೈದು ನಿಮಿಷಗಳ ಕಾಲ ವೈಟ್ ಹೌಸ್ ತುಂಬೆಲ್ಲ ಓಡಾಡಿದ್ದ. ಇದ್ರ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿರುವ ಡ್ಯಾನ್ ಬ್ಯಾಂಗಿನೋ ಈ ರೀತಿ ಹೇಳಿದ್ದಾರೆ.
ಆಗಂತಕರು ವೈಟ್ ಹೌಸ್ ಆವರಣದ ಗೋಡೆ ಹಾರಿ ಒಳ ಬಂದ ಬಳಿಕ ಹಲವು ಹಂತಗಳ ಎಚ್ಚರಿಕೆಯ ಗಂಟೆ ಸದ್ದು ಮಾಡಿದೆ. ಅವನನ್ನ ಶ್ವೇತಭವನದ ಭದ್ರತಾ ಅಧಿಕಾರಿಗಳು ಕಂಡಿದ್ದಾರೆ. ಆದರೂ ಅವರು ಇದನ್ನ ವೈಟ್ ಹೌಸ್ಗೆ ಒದಗಿರುವ ಅಪಾಯದ ಮುನ್ನೆಚ್ಚರಿಕೆ ಅಂತ ತಿಳಿದಿಲ್ಲ. ವೈಟ್ ಹೌಸ್ ಮುಂದಿನ ಗೋಡೆ ಹಾರಿ ಒಳಬಂದ ವ್ಯಕ್ತಿಯನ್ನ ಮಟ್ಟ ಹಾಕಲು ಸೀಕ್ರೆಟ್ ಸರ್ವಿಸ್ಗೆ ಸಾಧ್ಯವಾಗಿಲ್ಲ. ಆದರೆ ನಲವತ್ತು ಭಯೋತ್ಪಾದಕರು ಶ್ವೇತಭವನದ ಮೇಲೆ ದಾಳಿ ಮಾಡಿದರೆ ಅವರನ್ನ ಹೇಗೆ ನಿಭಾಯಿಸಲು ಸಾಧ್ಯ? ಉಗ್ರರು ಈಗಾಗಲೇ ಶ್ವೇತಭವನದ ಮೇಲೆ ದಾಳಿ ನಡೆಸಲು ಹೊಂಚು ಹಾಕುತ್ತಿದ್ದಾರೆ.
ಹೇಗಂತ ಡ್ಯಾನ್ ಎಚ್ಚರಿಕೆ ನೀಡುವುದಲ್ಲದೆ ವೈಟ್ ಹೌಸ್ ಭದ್ರತಾ ಲೋಪದ ಬಗ್ಗೆ ಕಿಡಿಕಾರಿದ್ದಾರೆ. ಇನ್ನು ಡ್ಯಾನ್ ಮಾತನ್ನ ನಿರ್ಲಕ್ಷ್ಯ ಮಾಡಲು ಸಾಧ್ಯವಿಲ್ಲ. ಯಾಕಂದ್ರೆ ಇವರು ಈ ಹಿಂದೆ ಅಮೆರಿಕದ ಅಧ್ಯಕ್ಷರಾಗಿದ್ದಾಗ BarackObama ಮತ್ತು ಜಾರ್ಜ್ ಡಬ್ಲ್ಯೂ ಬುಷ್ ಅವರಿಗೂ ಸೀಕ್ರೆಟ್ ಸರ್ವಿಸ್ ಏಜೆಂಟ್ ಆಗಿದ್ರು. ಹೀಗಾಗಿ ಇವರಿಗೆ ಭಯೋತ್ಪಾದಕರ ಚಲನವಲನಗಳ ಬಗ್ಗೆ ಮಾಹಿತಿ ಚೆನ್ನಾಗೇ ಗೊತ್ತಿರುತ್ತೆ. ಒಬಾಮಾ ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲೂ ಶ್ವೇತಭವನದ ಆವರಣದ ಗೋಡೆ ಹಾರಿ ಆಗಂತುಕರು ಒಳಬಂದ ಹಲವು ಪ್ರಕರಣಗಳು ನಡೆದಿದ್ವು. ಈಗ ಟ್ರಂಪ್ ಅಧ್ಯಕ್ಷರಾದ ಕೆಲವೇ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸ್ತಾ ಇರುವುದು ಟ್ರಂಪ್ ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ. Bureau report, T V nine.